ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ತುಂಬ ರುಚಿಯಾದ ಬಂಗಾರಪೇಟೆ ಮಸಾಲೆ ಪುರಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ರೋಡ್ ಸೈಡಲ್ಲಿ ತಿನ್ನೋ ಗಾ ತಳ್ಳೋ ಗಾಡಿ ಮಸಾಲೆ ಪುರಿಗಿಂತ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ತುಂಬ ಹೆಲ್ದಿಯಾಗೂ ಇರುತ್ತೆ. ಯಾವುದೇ ಮಸಾಲೆ ಪದಾರ್ಥಗಳನ್ನ ಹೆಚ್ಚಾಗಿ ಬಳಸಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ವಿಡಿಯೋದಲ್ಲಿ ಬಂಗಾರಪೇಟೆ ಮಸಾಲೆ ಪುರಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಹಿಂದಿನ ದಿನವೇ ಬಟಾಣಿನ ನೆನೆಸಿ ಇಟ್ಟಿದ್ದೀನಿ. ನೋಡಿ, ಒಣಗಿದ ಬಟಾಣಿನ ನೆನೆಸಿರೋದು ಅದು ತುಂಬ ಚೆನ್ನಾಗಿ ಅರಳಿರುತ್ತೆ ಹಿಂದಿನ ದಿನವೇ ನೆನೆಸಿದ್ರೆ. ಅದಕ್ಕೆ ಎರಡು ಆಲೂಗೆಡ್ಡೆನ ನಾನು ಕ್ಲೀನ್ ಮಾಡಿ, ಅಂದರೆ ಮೇಲ್ಗಡೆ ಸಿಪ್ಪೆನ ತೆಗೆದು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ ಒಳಗಡೆಗೆ ಆಲೂಗಡ್ಡೆ ಮತ್ತು ಬಟಾಣಿ ಎರಡನ್ನು ಸ್ವಲ್ಪ ಸಾಲ್ಟ್ ಹಾಕಿ ವಿಷಲ್ ಹೊಡೆಸ್ಕೋಬೇಕು. ಒಂದು ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೋಬೇಕು. ಯಾಕೆಂದರೆ ಅದು ತುಂಬ ಚೆನ್ನಾಗಿ ಸ್ಮ್ಯಾಶ್ ಆದರೆ ಚೆನ್ನಾಗಿರುತ್ತೆ. ಅಂದರೆ ಸ್ಮ್ಯಾಶ್ ಆಗಿ ನೋಡಿ ಈ ಥರ ಬಟಾಣಿ ಮತ್ತು ಆಲೂಗಡ್ಡೆಗೆ ನೀರನ್ನು ಹಾಕಿ ಸ್ವಲ್ಪ ಸಾಲ್ಟನ್ನು ಹಾಕಿ ಬೇಯೋಕ್ಕೆ ಇಟ್ಕೊಂಡು ನಂತರ ಮೂರಿಂದ ನಾಲ್ಕು ವಿಷಲ್ ಹೊಡೆದ ನಂತರ ಕುಕ್ಕರು ಅದನ್ನು ಎತ್ತಿಟ್ಕೋಬೇಕು. ಈಗ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ. ಇದು ಬಂಗಾರಪೇಟೆ ಮಸಾಲೆ ಪುರಿ ಆಗಿರೋದ್ರಿಂದ ಗ್ರೀನ್ ಮಸಾಲೆಗಳನ್ನೇ ಹಾಕ್ತೀನಿ. ಯಾಕೆ ಅಂದರೆ ಅದು ಸ ತುಂಬ ಬೇರೆ ಯಾವುದೇ ಮಸಾಲೆಗಳನ್ನ ಆ್ಯಡ್ ಮಾಡಲ್ಲ ಇದಕ್ಕೆ. ತುಂಬ ಗ್ರೀನ್ ಗ್ರೀನ್ ಕಲರಿಗೆ ಬರುತ್ತೆ ಇದು, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದನ್ನು ಈಗ ನಾನು ಬೇಯೋಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ನೀರನ್ನು ಕಾಯಿಸಿ ಅದಕ್ಕೆ ಒಂದು ಟೂ ಮಿನಿಟ್ಸ್ ಅದರೊಳಗಡೆ ಬೇಯಿಸಬೇಕು. ಬೇಯಿಸಿದ ನಂತರ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಮೆತ್ತಗಾಗುತ್ತೆ. ಆ ಮೆತ್ತಗಾಗಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಈ ಸೊಪ್ಪನ್ನೆಲ್ಲ ಎತ್ತಿಟ್ಕೊಂಡು ಅದು ಆರಿದ ನಂತರ ಅದಕ್ಕೆ ನಾವು ರುಬ್ಬಕ್ಕೆ ರುಬ್ಕೋಬೇಕಾಗತ್ತೆ ಅದನ್ನು. ಅದಕ್ಕೆ ಮ ಸ್ವಲ್ಪ ನಾವು ಬೇಯಿಸಿರ್ತೀವಲ್ಲ ಆ ಬಟಾಣಿ ಮತ್ತು ಆಲೂಗಡ್ಡೆನೂ ಕೂಡ ಆ್ಯಡ್ ಮಾಡಿಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಆ ಜೊತೆಗೆ ನಾವು ಇದು ಬೇಯೋದ್ರೊಳಗಡೆ ನಾನು ಪೂರಿನೂ ಕೂಡ ಹಾಕಿಟ್ಕೊಂಡಿದ್ದೀನಿ ನೋಡಿ ಸೈಡಲ್ಲಿ. ನಾನು ಅದನ್ನು ರೆಡಿಮೇಡ್ ತರಲ್ಲ, ಮನ್ ಮಾರ್ಟ್ಗಳಲ್ಲೆಲ್ಲ ಸಿಗುತ್ತಲ್ಲ ಅದನ್ನು ತೊಗೊಂಬಂದು ಎಣ್ಣೆಗೆ ಹಾಕ್ಕೊಳ್ಳೋದು. ನೋಡಿ, ಆಲೂಗಡ್ಡೆ ಮತ್ತು ಬಟಾಣಿಯನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಬೇಯಿಸಿಟ್ಕೊಂಡಿದ್ದಂಥ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಬಬೇಕು. ರುಬ್ ನುಣ್ಣಗೆ ರುಬ್ಬಿದಷ್ಟು ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಗ್ರೀನ್ ಕಲರಾಗಿ. ಅದನ್ನು ಮತ್ತೆ ಒಂದು ಪ್ಯಾನ್ನ ತೊಗೊಂಡು ಆ ಪ್ಯಾನ್ ಒಳಗಡೆಗೆ ರುಬ್ಬಿರೋವಂಥ ಮಸಾಲೆನ ಹಾಕ್ತಾಯಿದ್ದೀನಿ.
ಆ ಮಸಾಲೆ ಹಾಕಿದ ನಂತರ ನಾವು ಬಟಾಣಿ ಮತ್ತು ಆಲೂಗಡ್ಡೆನ ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರಿರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಮ್ಗೆ ಕನ್ಸಿಸ್ಟೆನ್ಸಿ ಇನ್ನೂ ತೆಳ್ಳಗೆ ಬೇಕು ಅಂದರೆ ಇನ್ನು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ನು ಉಳಿದಿರೋ ಮತ್ತು ಬಟಾಣಿ ಮತ್ತು ಆಲೂಗಡ್ಡೆನ ನಾನು ಹಾಗೆ ಹಾಕಿದ್ರೂ ನಡೆಯುತ್ತೆ, ಬೆಂದಿರುತ್ತೆ ಚೆನ್ನಾಗಿ. ಇಲ್ಲ ಬೇಡ ನನಗೆ ಸ್ಮ್ಯಾಶ್ ಮಾಡಿ ಹಾಕೋತೀನಿ ಅಂದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಒಂದು ರೌಂಡ್ ಮಿಕ್ಸಿಗೆ ಹಾಕಿ ಹಿಂಗೆ ಹಾಕೋಣ ಅಂತೇಳಿ ಮಿಕ್ಸಿಗೆ ಹಾಕಿದ್ದೀನಿ. ಮಿಕ್ಸಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಕನ್ಸಿಸ್ಟೆನ್ಸಿನ ನೋಡ್ಕೋಬೇಕು. ಸ್ವಲ್ಪ ಗಟ್ಟಿಗೆ ಇರಬೇಕು ಇದು ಮಸಾಲೆ, ತುಂಬ ತೆಳ್ಳಗಾಗಬಾರ್ದು, ತೆಳ್ಳಗಾಗಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿಗೆ ಇರಬೇಕು. ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕು. ಅದಕ್ಕೆ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಅದು ಸ್ವಲ್ಪ ಆಲೂಗಡ್ಡೆಗೆ ಉಪ್ಪನ್ನು ಹಾಕಿದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇದೆಲ್ಲನೂ ಹಾಕಿ ತದನಂತರ ಸ್ವಲ್ಪ ಗರಂ ಮಸಾಲ ಅಥವಾ ಚಾಟ್ ಮಸಾಲ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಚಾಟ್ ಮಸಾಲಾನ ಆ್ಯಡ್ ಮಾಡಿದ್ದೀನಿ ಸ್ವಲ್ಪ. ಬೇರೆ ಯಾವುದೇ ಚಕ್ಕೆ, ಲವಂಗ, ಪೈನಾಪಲ್ ಅದೆಲ್ಲ ಏನೂ ಆ್ಯಡ್ ಮಾಡಿಲ್ಲ, ಅದಷ್ಟು ಮಾತ್ರ ಹಾಕಿರೋದು. ನಾನು ಈಗ ಚಾಟ್ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕಿ ತಿರುಗಿಸ್ಬೇಕು. ತಿರುಗಿಸಿದ ನಂತರ ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬಂದು ಘಮ ಬರಬೇಕು, ಅಲ್ಲಿವರೆಗೂ ಅದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಕುದೀತಾ ಇದೆ. ಇಷ್ಟಿದೆ ನೋಡಿ, ಇದೇ ಥರ ಇದು ಇನ್ನೂ ಗಟ್ಟಿಯಾಗುತ್ತೆ, ಅದು ಆರ್ತಾ ಆರ್ತಾ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೀನಿ ನಾನು. ತುಂಬ ಟೇಸ್ಟಾಗಿ ಕೂಡ ಬಂದಿತ್ತು ಮಸಾಲೆ ಪುರಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ನಾವು ಆಚೆಗಡೆ ತಿನ್ನೋದಕ್ಕಿಂತ ತುಂಬ ಹೆಲ್ದಿಯಾಗಿ ಮನೇಲೇ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.